ಈಗ ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ನೀವು ರೈಟ್ ಆನ್ಸರ್ ಮಾಡಿದೆ ಅಂದ್ರೆ 100 ರುಪೀಸ್ ಅಮೌಂಟ್ ನಾನು ನಿಮಗೆ ಕೊಡ್ತೀನಿ. ಪಾನಿಪುರಿ ಅಂದ್ರೆ ಇಷ್ಟನಾ?
ಹೌದು, ತುಂಬಾ ಇಷ್ಟ.
ಪಾನಿಪುರಿ ಕಂಡುಹಿಡಿದಿದ್ದು ಯಾರು? ಪಾನಿಪುರಿನ ಕಂಡುಹಿಡಿದಿದ್ದು ಯಾರು?
ಇಲ್ಲ, ಅದಕ್ಕೆ.
ಪಾನಿಪುರಿ ತಿಂದ್ರಲ್ವಾ? ಪಾನಿಪುರಿ ಕಂಡುಹಿಡಿದಿದ್ದು ಯಾರು ಅಂತ ಗೊತ್ತಾ?
ಗೊತ್ತಿಲ್ಲ.
ಪಾನಿಪುರಿ ಕಂಡುಹಿಡಿದಿದ್ದು ಯಾರು?
ಮೇ ಬಿ ಸೇಟಸ್ ಅನ್ಕೋತೀನಿ.
ಮೇಡಮ್, ನಿಮ್ಮ ಹೆಸರು?
ಮೇಘನಾ ಅಂತ.
ಏನ್ ಓದ್ತಾ ಇದ್ದೀರಾ?
ನಾನು ವರ್ಕ್ ಮಾಡ್ತಿದ್ದೇನೆ.
ವರ್ಕ್ ಮಾಡ್ತಾ ಇದ್ದೀರಾ. ಪಾನಿಪುರಿ ಅಂದ್ರೆ ಇಷ್ಟನಾ?
ಹೌದು, ತುಂಬಾ ಇಷ್ಟ.
ಪಾನಿಪುರಿ ಕಂಡುಹಿಡಿದಿದ್ದು ಯಾರು?
ಪಾನಿಪುರಿ ಕಂಡುಹಿಡಿದಿದ್ದು ಗೊತ್ತಿಲ್ಲ. ಎಲ್ಲ ಪಾನಿಪುರಿ ಮಾರೋರೆಲ್ಲ ಕಂಡುಹಿಡಿದಿರ್ತಾರಲ್ಲ.
ಮಾರಾರಲ್ಲ, ಒಬ್ರು ಕಂಡುಹಿಡಿದಿರ್ತಾರಲ್ವಾ? ಗೆಸ್ ಮಾಡಿ.
ಇಂಡಿಯಾದವ್ರೇನಾ?
ಇಂಡಿಯಾದವ್ರೇನೆ, ಫುಲ್ಲು ಫೇಮಸ್.
ಆಪ್ಷನ್ಸ್ ಕೊಡಿ, ಆಪ್ಷನ್ಸ್.
ಅದ್ರಲ್ಲೇನು ಆಪ್ಷನ್ ಕೊಡ್ಲಿ? ಏನೋ ಒನ್ ಮಾರ್ಕ್ಸ್ ಕ್ವಶನ್ ಏನ್ ಕೇಳ್ತಾ ಇಲ್ಲ ಅಲ್ಲ.
ನೀವು ಹೋಗಿ ಬೇಕಾದ್ರೆ ಅಲ್ಲಿ ಪಾನಿಪುರಿ ಮಾರ್ತಿರ್ತಾರಲ್ಲ, ಅವ್ರು ಕೇಳಿ.
ಅಂದ್ರೆ ಆ ಪಾನಿಪುರಿ ಮಾಡಿದ್ಯಾರು ಅಂತ ಕೇಳಲಿಲ್ಲ. ಫಸ್ಟ್ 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 ಕಂಡುಹಿಡಿತಾರಲ್ಲ, ಅದ್ ಯಾರು ಕಂಡುಹಿಡಿದಿದ್ದು ಅಂತ ಕೇಳಿ.
ಗೊತ್ತಿಲ್ಲ.
ನಮ್ಮ ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲ.
ಈಗ ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ನೀವು ರೈಟ್ ಆನ್ಸರ್ ಮಾಡಿದೆ ಅಂದ್ರೆ 100 ರುಪೀಸ್ ಅಮೌಂಟ್ ನಾನು ನಿಮಗೆ ಕೊಡ್ತೀನಿ. ಪಾನಿಪುರಿ ಗೊತ್ತಲ್ಲ? ಪಾನಿಪುರಿನ ಕಂಡುಹಿಡಿದಿದ್ದು ಯಾರು?
ಏನೋ ನೋಡಿದ್ದೆ ಕಣೆ ಇದು.
BSc chapter ಯಾವುದು, ಎಷ್ಟನೇ ಚಾಪ್ಟರ್, ಎಷ್ಟನೇ ಪೇಜ್ ಎಲ್ಲ ನೆನ್ಪು ಮಾಡ್ಕೊಳ್ಳಿ. ಗೆಸ್ ಮಾಡ್ಬೋದು. ಪಾನಿಪುರಿ ಅಂದ್ರೆ ಇಷ್ಟನಾ? ಆಯ್ತು.
ನಾನ್ ತಿನ್ನೋದೇ ಇಲ್ಲ, ಅದಕ್ಕೆ ನನಗೆ ಗೊತ್ತಿಲ್ಲ.
ನಿಮ್ಗೆ ಇಷ್ಟನಾ? ಏನಕ್ಕೆ ಇಷ್ಟ ಆಯ್ತು? ಹುಡುಗಿರೆಲ್ಲ ಪಾನಿಪುರಿ ಅಂದ್ರೆ ಏನಕ್ಕೆ ಇಷ್ಟ ಅಂತ ಒಂದು ಹೇಳಿ ಆಯ್ತು.
ಏನೋ ಇಷ್ಟ ಅಷ್ಟೇ.
ಇಷ್ಟ. ನಿಮ್ದು?
ಪಲ್ಲವಿ. ಲಿಖಿತ.
ಖುಷಿ.
ಪಾನಿಪುರಿ ಎಲ್ಲರಿಗೂ ಅಂದ್ರೆ ಇಷ್ಟ ಅಲ್ಲ? ಹುಡುಗಿರಿಗೆಲ್ಲ ಪಾನಿಪುರಿ ಏನಕ್ಕೆ ಇಷ್ಟ ಆಯ್ತು? ಕ್ವಶನ್ ಅಲ್ಲ ಇದು, ಕೇಳ್ತಾ ಜನರಲ್ಲಿ.
ತಿನ್ನಕ್ ಇಷ್ಟ ಅದಕ್ಕೆ.
ಏನಕ್ಕೆ? ಅವ್ರು ಫುಲ್ ನೀಟಾಗಿ ಕೈ ತೊಳಿದೆ.
ಅದೇ ಚೆನ್ನಾಗಿರುತ್ತೆ.
ಅದೇ ಟೇಸ್ಟ್ ಅಂತನಾ? ಓಕೆ, ಪಾನಿಪುರಿನ ಕಂಡಿಡ್ದಿದ್ದು ಯಾರು? ಇದಕ್ಕೆ ನೀವು ರೈಟ್ ಆನ್ಸರ್ ಮಾಡಿದೆ ಅಂದ್ರೆ ನಾನು ನಿಮ್ಗೆ 100 ರುಪೀಸ್ ಅಮೌಂಟ್ ಕೊಡ್ತೀನಿ.
ಸೇಟಸು.
ಯಾರು ಯಾರು? ಸೇಟುಗಳ?
ಜಾಸ್ತಿ ಸೇಟಸ್ಗಳೇ ನಮ್ಮ ಮಾರೋದು.
ಅವರಲ್ಲ, ನಮ್ಮ ಹಿಂದೂ ಧರ್ಮದವ್ರು ಒಬ್ರು ಕಂಡುಹಿಡಿದಿದ್ರು.
ಗೊತ್ತಿಲ್ಲ, ಗೊತ್ತಿಲ್ಲ.
ಹೇಳ್ಬೇಕು. ಓಕೆ, ಇನ್ನೊಂದು ಕ್ಲೂ ಕೊಡ್ತೀನಿ, ಇದು ನಾನು ಯಾರಿಗೂ ಕೊಟ್ಟಿಲ್ಲ. ಅವರು ಮಹಾಭಾರತದಲ್ಲಿ ಇರ್ತಾರೆ.
ಯಾರ್, ಭೀಮನ?
ಏ, ಭೀಮಾ ಅಡ್ಗೆ ಮಾಡ್ತಾನಾ? ಅಡ್ಗೆ ಮಾಡ್ತಾನೆ, ಪಾನಿಪುರಿ ಎಲ್ಲ ಮಾಡಲ್ಲ ಅವನು. ಹೋಯ್ತಾ ಹೋಯ್ತಾ ಹಿಂಗ್ ಹೋಯ್ತಾ ಇದ್ರೆ ಅವನು 360 ಡಿಗ್ರಿ ಕ್ಯಾಮ್ರಾ ಹಾಕೊಂಡಿಲ್ಲ. ಈ ಕಡೆ ಬನ್ನಿ. ನೀವು ಗೆಸ್ ಮಾಡಿ, ಗೂಗಲ್ ಮಾಡ್ಬಿಡಿ. ಆದ್ರೆ ಗೂಗಲ್ ಆಂಟಿ ಸಪೋರ್ಟ್ ತಗೊಳಂಗಿಲ್ಲ. ಬನ್ನಿ ನೀವು. ಪಾನಿಪುರಿ ತಿಂತೀರಾ? ಏ, ಇಲ್ಲ ಇಲ್ಲ, ಇವ್ರು ಕೇಳ್ತೀನಿ, ಆಮೇಲೆ ನೀವು. ಓಕೆ, ಗೆಸ್ ಮಾಡಿ.
ಗೊತ್ತಿಲ್ಲ.
ಮಹಾಭಾರತ ಗೊತ್ತಿಲ್ವಾ?
ಗೊತ್ತಿಲ್ಲ.
ಮಹಾಭಾರತ ಗೊತ್ತಿಲ್ವಾ?
ಗೊತ್ತಿಲ್ಲ. ಸುಚಿತ್ರಾ.
ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ರೈಟ್ ಆನ್ಸರ್ ಮಾಡಿದೆ ಅಂದ್ರೆ ನಾನು ನಿಮ್ಗೆ 100 ರುಪೀಸ್ ಅಮೌಂಟ್ ಕೊಡ್ತೀನಿ. ಪಾನಿಪುರಿ ಗೊತ್ತಲ್ಲ? ಈಗ ತಿನ್ನಕ್ಕೆ ಅಂತ ಬಂದು ಪಾನಿಪುರಿನ ಕಂಡುಹಿಡಿದಿದ್ದಾರೆ?
ಮಸ್ತ್.
ಮುಸ್ಲಿಮ್ಸ್ ಅವರು.
ಅಲ್ಲ.
ಹೌದಾ? ಆಪ್ಷನ್ಸ್ ಕೊಡಿ, ಹೇಳ್ತೀನಿ.
ಆಪ್ಷನ್ ಏನು ಕೊಡ್ಲಿ?
ಆಪ್ಷನ್ಸ್ ಕೊಟ್ರೆ ಅಲ್ವಾ ಆನ್ಸರ್ ಮಾಡ್ಬೋದು.
ಕ್ವಶನ್ ಪೇಪರ್ ಅಲ್ಲ, ಏನ್ ಓದ್ತಾ ಇದೀರಾ?
Diploma final year.
ಮತ್ತೆ ಅಲ್ಲಿ ತರ ಆಪ್ಷನ್ ಕೊಡಕ್ಕಾಗುತ್ತಾ? ಒಂದು ಸಿಂಪಲ್ ಆನ್ಸರ್ ಅದು, ನಿಮ್ಗೆ ಗೊತ್ತಿರುತ್ತೆ, ಅವ್ರ ಹೆಸರು ಗೊತ್ತು ನಿಮ್ಗೆ ಆಲ್ರೆಡಿ.
ಪಾನಿಪುರಿ ಕೊಂಡಿದ್ದವರು.
ತಿಂತೀರಲ್ಲ, ಹುಡುಗಿರಿಗೆಲ್ಲ ಏನಕ್ಕೆ ಇಷ್ಟ ಪಾನಿಪುರಿ ಅಂದ್ರೆ?
ಇಷ್ಟ, ಅದು ಟೇಸ್ಟಿ ಆಗಿದೆ, ಸೊ ಇಷ್ಟ.
ಹೆಂಗ್ ಟೇಸ್ಟಿ ಆಗಿರೋದು ಏನು?
ಕ್ರೇಜಿ ಆಗಿದೆ.
ಕ್ರೇಜಿ ಆಗಿರುತ್ತೆ. ಗೆಸ್ ಮಾಡಿ ಯಾರಂತ, ಅವೆಲ್ಲಿಗೆ 100 ರುಪೀಸ್.
ಆಪ್ಷನ್ಸ್ ಕೊಟ್ರೆ ಹೇಳ್ಬೋದು.
ಆಪ್ಷನ್ ಎಲ್ಲ ಕೊಡಂಗಿಲ್ಲ.
ಕೊಡ್ಬೋದು, ಹೇಳಿ.
ನರ್ಮದಾ, ಎ ನರ್ಮದಾ, ದ್ರೌಪದಿ, ಸೀತಾ, ಮತ್ತೆ ಇನ್ನೊಬ್ಬರ ಹೆಸರು ದ್ರೌಪದಿ, ನರ್ಮದಾ, ಸೀತಾ ಮತ್ತೆ ಗೀತಾ.
ಇದೆಲ್ಲ ಬರೋದು ಮಹಾಭಾರತದಲ್ಲಲ್ವಾ? ಇವರೆಲ್ಲ ಪಾನಿಪುರಿ ಕಂಡಿಡಿತಾರ? ಹೌದಾ?
ಆಪ್ಷನ್ ಕೊಟ್ಟಿದ್ದೀನಿ.
ಏನ್ ನರ್ಮದಾ ಅಲ್ಲ?
ಒಂದೇ ಒಂದೇ ಆನ್ಸರ್, ನಿಮ್ಗೆ ಯಾವ್ದು ಬೇಕಾದ್ರೆ ಹೇಳಿ.
ನರ್ಮದಾ.
Narmada wrong answer.
Panipuri ಕಂಡುಹಿಡ್ದಿದ್ದು ಯಾರು?
ಮೇ ಬಿ ಸ್ಟೇಟಸ್ ಅನ್ಕೋತೀನಿ.
ನೋಡಿ, ಯಾರು ಕಂಡುಹಿಡ್ದಿದ್ದು?
I don't know. Because.
Dharmaraya. Okay, ನಾನೇ ಆನ್ಸರ್ ಹೇಳ್ತೀನಿ, ದ್ರೌಪದಿ. ಪಾನಿಪುರಿ ಕಂಡುಹಿಡಿದಿದ್ದು ದ್ರೌಪದಿ. ಸೀರಿಯಸ್ ಆಗಿ ಗೂಗಲ್ ಮಾಡಿಬೇಕಂದ್ರೆ ದ್ರೌಪದಿ. ಆಸ್ ಪರ್ ಗೂಗಲ್ ದ್ರೌಪದಿ ಅವರು.
ನರ್ಮದಾ.
Narmada wrong answer. Draupadi ಅವರು, ಆಸ್ ಪರ್ ಗೂಗಲ್ ದ್ರೌಪದಿ ಅವರು ಕಂಡುಹಿಡಿದಿದ್ದು ಪಾನಿಪುರಿ.
ಹೇಗೆ?
ಗೂಗಲ್ ಮಾಡಿ. ಹೇಗೆಂದ್ರೆ ನಾನು ಅವಾಗಿದ್ದ ಹೆಂಗ್ ಮಾಡ್ತಿದ್ರಂತ.
ಮತ್ತೆ ಹೇಗ್ ಕ್ವಶನ್ ಕೇಳ್ತಿದ್ದೀರಾ?
ಗೂಗಲ್ ಮಾಡಿ. ಆಸ್.